ಏನು ನಿವೃತ್ತ Director General of Police Shri Om Prakash ಅವರು ಹತ್ಯೆ ಆಗಿದೆ. ಇದು ಅವರ ಶ್ರೀಮತಿಯವರು ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಿದ್ದಾರೆ. ಇನ್ನು ತನಿಖೆ ಮಾಡ್ತಾ ಇದ್ದಾರೆ. ತನಿಖೆಯಲ್ಲಿ ಏನು ವಿಚಾರಗಳು ಬರುತ್ತೆ ಅಂತ ಹೇಳಿ ನಾವು ಕಾಯ್ದು ನೋಡ್ಬೇಕಾಗುತ್ತೆ. ನನ್ನ ಜೊತೆ ಅವರು ಕೆಲಸ ಮಾಡಿದ್ರು. 2015ರಲ್ಲಿ ನಾನು ಗೃಹ ಸಚಿವನಾದಾಗ ಅವರು DGP ಆಗಿದ್ರು, ನನ್ನ ಜೊತೆಯಲ್ಲಿ ಕೆಲಸ ಮಾಡಿದ್ರು. ಬಹಳ ಒಬ್ಬ ಒಳ್ಳೆಯ ಅಧಿಕಾರಿ, ಒಳ್ಳೆಯ ವ್ಯಕ್ತಿ. ಈ ರೀತಿ ಆಗ್ಬಾರ್ದಾಗಿತ್ತು. ಏನಕ್ಕಾಗಿದೆ ಅದೆಲ್ಲ ಕೂಡ ತನಿಖೆ ಆದ್ಮೇಲೆನೆ ಗೊತ್ತಾಗುತ್ತೆ.
ಮೇಲ್ನೋಟದ ಘಟನೆ ಕಾರಣ ಏನಿರ್ಬೋದು ಅಂತ ಏನಾದ್ರು?
ಗೊತ್ತಿಲ್ಲ, ನಾವು ಯಾವುದು ಕೂಡ ಇದೇ ಕಾರಣ ಅಂತ ಹೇಳಕ್ ಬರೋದಿಲ್ಲ. ತನಿಖೆ ಆಗೋವರೆಗೂ ಕೂಡ ನಾವು ಯಾವುದನ್ನು ಕೂಡ ನಿರ್ದಿಷ್ಟವಾಗಿ ಹೇಳಕ್ ಬರೋದಿಲ್ಲ.
ಹಿಂದೆನೂ ದೂರು ಕೊಟ್ಟಿದ್ರಂತಲ್ಲ ಸರ್ ಅವ್ರ ಕಂಪ್ಲೇಂಟ್, family matter complaint.
ಗೊತ್ತಿಲ್ಲ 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 ಯಾವುದು. ಅದೆಲ್ಲ ತನಿಖೆ ಆದ್ಮೇಲೆ ಈಗ ವಿಷಯಗಳು ಹೊರಗಡೆ ಬರುತ್ತೆ.
IPS WhatsApp group, IPS WhatsApp group ಅಲ್ಲಿ ಎಲ್ಲ ದೂರೆಲ್ಲ ಏನೆಲ್ಲ ಆಗ್ತಾ ಇದೆ.
ಅದನ್ನೆಲ್ಲ ಇವಾಗ ತನಿಖೆ ಮಾಡ್ತಿದ್ದಾರೆ, ಶುರು ಮಾಡಿದ್ದಾರೆ. ಈಗಾಗಲೇ ನಮ್ಮ ಅಧಿಕಾರಿಗಳು ತನಿಖೆ ಮಾಡ್ತಿದ್ದಾರೆ.
ಸರ್, ಈ ಹಿಂದೆ ಕೂಡ ಸಾಕಷ್ಟು ಆಪಾದನೆಗಳು ಅವ್ರ ಮೇಲೆ ಬಂದಿತ್ತು ಸರ್. ಚಿಕ್ಕಮಗಳೂರದೊಂದು ಯುವತಿಯವರು ಕೂಡ ಕಂಪ್ಲೇಂಟ್ ಕೊಟ್ಟಿದ್ರು ಅನ್ನೋದು.
ಎಲ್ಲ ಏನು ಗೊತ್ತಿಲ್ಲ ನೀವು.
ತಾವು ಕೂಡ ಗೃಹ ಸಚಿವರಾಗಿದ್ರಿ 2015ರಲ್ಲಿ.
ಇಲ್ಲ, ಅದ್ರ ಬಗ್ಗೆನೂ ಅವರೆಲ್ಲ ತನಿಖೆ ಮಾಡ್ತಾರೆ. ತನಿಖೆ ಬರೋವರೆಗೂ ಏನು ಹೇಳಕ್ಕಾಗೋದಿಲ್ಲ.
ಅವರ ಮಿಸಸ್ ಕಿರುಕುಳ ತಳಕ್ಕಾಗಲ್ಲ ಅಂತ ಆಪ್ತ ಪೊಲೀಸ್ ಅವ್ರ ಹತ್ರನೂ ಹೇಳ್ಕೊಟ್ಟಿದ್ರಂತ ಅವರು.
ಅದೇ ಹೇಳಿದ್ನಲ್ಲ, ಇದೆಲ್ಲವನ್ನೂ ಕೂಡ ಸಮಗ್ರವಾಗಿ ತನಿಖೆ ಮಾಡೋವರೆಗೂ ಕೂಡ ನಾವು ಯಾವುದನ್ನು ಕೂಡ ಹೇಳಕ್ ಬರೋದಿಲ್ಲ. ಬರೀ ಸ್ಪೆಕ್ಯುಲೇಟ್ ಮಾಡಿ ಹೇಳ್ಬೇಕಾಗುತ್ತೆ ಅಷ್ಟೇ ಬಿಟ್ರೆ.
ಪ್ರಾಥಮಿಕವಾಗಿ ಏನು ಆಸ್ತಿ ಸಂಬಂಧನೂ ಕೇಳಿ ಬರ್ತಾ ಇದೆ.
ಪ್ರಾಥಮಿಕವಾಗಿ ಇಷ್ಟೇ ನನಗೆ ನಿನ್ನೆ ತಿಳಿಸಿದ್ರು, ಈ ರೀತಿ ಮರ್ಡರ್ ಆಗಿದೆ ಅಂತ ಹೇಳಿ. ಅಷ್ಟು ಬಿಟ್ರೆ ನಮ್ಗೇನು ಕೂಡ ವಿಚಾರಗಳನ್ನ ಅವರು ಇಲಾಖೆಯವರು ಕೂಡ ಯಾರು ಹೇಳಿಲ್ಲ. ತನಿಖೆ ಆಗೋವರೆಗೂ ನಾವು ಯಾವುದನ್ನು ಕೂಡ ಹೇಳಕ್ ಬರೋದಿಲ್ಲ.
ಯಾರನ್ನಾದ್ರು ವಶಕ್ಕೆ ಪಡೆದಿದ್ದಾರೆ ಸರ್?
ಇಲ್ಲ, ಅವರು ಶ್ರೀಮತಿ ಅವರು ಅವರನ್ನ ಈಗ ಕ್ವಶನ್ ಮಾಡ್ತಿದ್ದಾರೆ.
ಅವ್ರಿಗೆ ಸ್ಕಿಜೋಫ್ರೀನಿಯಾ ಫೋಬಿಯಾ ಇತ್ತು ಅಂತ ಮಾಹಿತಿ ನಮ್ಗೆ ಬರ್ತಾ ಸರ್.
ಗೊತ್ತಿಲ್ಲ, ಅದೆಲ್ಲ ಬರ್ಬೇಕಲ್ಲ ರೀ. ನಾವೇನಾದ್ರೂ ಒಂದು ಹೇಳ್ಬಿಡ್ಬೋದು, ಆ ತರ ಹೇಳಕ್ ಬರೋದಿಲ್ಲ. ತನಿಖೆ ಆಗೋವರೆಗೂ ಕೂಡ ಏನು ಹೇಳಕ್ ಬರೋದಿಲ್ಲ.